ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi embroidery. ನಾ ಇವತ್ತಿನ ವಿಡಿಯೋದಲ್ಲಿ ಸೊ ನಾನೊಂದಷ್ಟು ಥ್ರೆಡ್ಸ್ ಬಾಕ್ಸ್ನ ತರಿಸಿದೆ, ಅಂದರೆ ಥ್ರೆಡ್ಗಳನ್ನ ತರಿಸಿದೆ. ಸ್ವಲ್ಪ ಖಾಲಿಯಾಗಿತ್ತು. ಸೊ ಇನ್ನು ಇವಾಗ ಸ್ವಲ್ಪ ಸೀಸನ್ ಬಂತಲ್ವಾ, ಸ್ವಲ್ಪ ಬೇಗ ಬೇಗ ಖಾಲಿಯಾಗಿದೆ. ಹಾಗಾಗಿ ನಾನೇನು ಮಾಡ್ತೀನಿ, ಸ್ವಲ್ಪ ಸ್ವಲ್ಪ ಥ್ರೆಡ್ನ ಬುಕ್ ಮಾಡ್ಕೊಳ್ತೀನಿ. ತುಂಬ ಜಾಸ್ತಿ ಒಂದೇ ಸಲ ಬುಕ್ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ, ಸುಮ್ಮನೆ ಅಮೌಂಟು ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ಕೆಲವೊಂದು ಮೂರು ಬಾಕ್ಸು, ಎರಡು ಬಾಕ್ಸು, ಒಂದು ಬಾಕ್ಸ್ ಬೇಕಾದರೂ ಕಳಿಸ್ತಾರೆ ನಾವು ಹೇಳಿದರೆ. ಸೊ ಒಂದು ಐದು ಬಾಕ್ಸು, ಆರು ಬಾಕ್ಸು, ಹತ್ತು ಬಾಕ್ಸು ನಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಆ ಥರ ನಾನು ಬುಕ್ ಮಾಡ್ಕೊಳ್ತೀನಿ. ಒಂದೇ ಸಲ ತುಂಬ ಹೆವಿ ಮಾಡ್ಕೊಳ್ಳೋಕೆ ಹೋಗಲ್ಲ ನಾನು, ನನಗೆ ಎಷ್ಟು ಬೇಕೋ ಅಷ್ಟು ತರಿಸ್ಕೊಳ್ತೀನಿ. ಸೊ ಹಾಗಾಗಿ ಇವತ್ತು ನಿಮ್ಮ ನಮ್ಮ ನಿಮ್ಮ ಹತ್ರ ಈ ವಿಡಿಯೋ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಹಿಂಗೆ ಬಾಕ್ಸ್ ದಾರ ತರಿಸ್ಕೊಳ್ತೀನಿ, ಯಾವ ರೀತಿ ತರಿಸ್ಕೊಳ್ತೀನಿ, ಹೆಂಗೆ ಬುಕ್ ಮಾಡ್ಕೊಳ್ತೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ನ ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಸೊ ಬನ್ನಿ, ಇವಾಗ ಫಸ್ಟು ಬಾಕ್ಸ್ ತರಿಸಿದ್ದೀನಿ. ಸೊ ಓಪನ್ ಮಾಡಿ ನಾನು ಯಾವ ಕಲರ್ ದಾರ ತರಿಸ್ಕೊಂಡಿದ್ದೀನಿ ಅಂತ ಫಸ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇನ್ನು ಈ ದಾರನ ನಾನು ಓಪನ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ದಾರನ ತರಿಸ್ಕೊಂಡಿದ್ದೆ. ಸೊ ಸ್ವಲ್ಪ ದಪ್ಪ ಬಾಕ್ಸು, ತುಂಬಾ ವೆಯ್ಟ್ ಬಂತು. ಸೊ ಇದ್ರ ಪ್ರೈಸಲ್ಲಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮೆನ್ಷನ್ ಮಾಡ್ತೀನಿ, ಎಷ್ಟು ತೊಗೊಂಡೆ, ಎಷ್ಟು ಪ್ರೈಸ್ ಆಯಿತು ಅಂತ ನೆಕ್ಸ್ಟ್ ವಿಡಿಯೋಗಳಲ್ಲಿ ಅಪ್ಲೋಡ್ನ ಮಾಡ್ತೀನಿ. ಎಷ್ಟು ಕಷ್ಟ ಇದೆ ಗೊತ್ತಾ ಇದು ಬಿಚ್ಚೋಷ್ಟೊತ್ತಿಗೆ. ಅಂದರೆ ಸ್ವಲ್ಪ ಬುಕ್ ಮಾಡಿದ್ರೆ ಇಷ್ಟೊಂದು ಪ್ಯಾಕ್ ಮಾಡಲ್ಲ, ಸಿಂಪಲ್ಲಾಗಿ ಪ್ಯಾಕ್ ಮಾಡ್ತಾರೆ. ಸೊ ಇದು ಸ್ವಲ್ಪ ಜಾಸ್ತಿ ಇದೆ, ಎಂಟು ಕೆ ಜಿ ಬಂದಿತ್ತಂತೆ. ಸೊ ಕೊರಿಯರ್ ಚಾರ್ಜ್ ಎಷ್ಟಾಯಿತು ಅಂತ ಕೂಡ ನಿಮಗೆ ಕಂಪ್ಲೀಟಾಗಿ ಹೇಳ್ತೀನಿ. ಅವರು ಬಿಲ್ಲು ಇದ್ರಲ್ಲಿ ಕಳಿಸಲ್ಲ, ನಮಗೆ ವಾಟ್ಸಪ್ಪಲ್ಲೇ ಬಿಲ್ ಕಳಿಸಿರ್ತಾರಲ್ವಾ, ಹಾಗಾಗಿ ಅವ್ರು ನಮಗೆ ಬಿಲ್ ಕಳಿಸಲ್ಲ, ಇದರಲ್ಲಿ ಬಿಲ್ ಇರಲ್ಲ. ಇಲ್ಲ ನಿಮಗೆ ಕ್ಲಿಯರಾಗಿ ತೋರಿಸ್ತಾ ಇದ್ದೆ ನಾನು. ನೋಡಿ, ನಾನಿದು ಕಾಪರ್ ಗೋಲ್ಡು. ಸೊ ಇದು ಬಂದ್ಬಿಟ್ಟು ನಾನು ಫುಲ್ಲು ಒಂದು ಸೆಟ್ ಫುಲ್ಲು ಮಾಡಿದ್ದೀನಿ. ಅಂದರೆ ಒಂದು ಬಾಕ್ಸಲ್ಲಿ ಹನ್ನೆರಡು ಕಲರ್ ಹನ್ನೆರಡು ದಾರ ಬರುತ್ತೆ, ಓಕೆನಾ. ಸೊ ಸಿಕ್ಸ್ ಸಿಕ್ಸ್ ಪೀಸಸ್ ಬರಲ್ಲ, ಟ್ವೆಲ್ ಪೀಸಸ್ ಬರುತ್ತೆ. ಸೊ ನಾನು ಕಾಪರ್ ಗೋಲ್ಡು ತುಂಬ ಜಾಸ್ತಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದು ಬಾಕ್ಸ್ನ ಬುಕ್ ಮಾಡ್ಕೊಂಡಿದ್ದೀನಿ. ಸೊ ಒಂದು ಬಾಕ್ಸ್ಗೆ ಪ್ರೈಸ್ ಕೂಡ ನಿಮಗೆ ಅಟ್ಲೀಸ್ಟ್ ಹೇಳ್ತೀನಿ ಎಷ್ಟು ಬಂದಿದೆ ಅಂತ. ನೋಡಿ, ಒಂದು ಬಾಕ್ಸ್ ಪೂರ ಬಂದರೆ ನಮಗೆ ಕರೆಕ್ಟಾಗಿ ನಂಬರ್ ಸಮೇತ ಬರುತ್ತೆ. ಸೊ ನಾನು ಒಂದೊಂದ್ಸಲ ಸಿಕ್ಸ್ ಪೀಸ್ ಸಿಕ್ಸ್ ಪೀಸು ಅಂತ ಸಪ್ರೇಟ್ ಸಪ್ರೇಟ್ ಕಲರ್ ಹಾಕಿಸ್ತೀನಿ. ಸೊ ಅದನ್ನು ನಾನು ಬರ್ಕೊಳ್ತೀನಿ, ಅದನ್ನು ಕೂಡ ನಿಮ್ಮ ಹತ್ರ ತೋರಿಸ್ತೀನಿ ಯಾವ ರೀತಿಲಿ ಬರ್ಕೊಳ್ತೀನಿ ಅಂತ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ತುಂಬ ಲೆಂತಿ ಆಗಿಬಿಡುತ್ತೆ ವಿಡಿಯೋ. ಸೊ ಇದು ಅಷ್ಟೇ, ನನಗೆ ತುಂಬ ಓಡ್ತಾ ಇರೋ ಕಲರ್ನ ಇವತ್ತು ನಾನು ತುಂಬ ಬುಕ್ ಮಾಡ್ಕೊಂಡಿದ್ದೀನಿ. ಸೊ ನನಗೆ ಇದು ಅಷ್ಟೇ, ಸಿಕ್ಕಾಪಟ್ಟೆ ದಾರ ನನಗೆ ಇದ್ರಲ್ಲಿ ಬರ್ತಾ ಇರೋವಂಥದ್ದು. ನೋಡಿ, ಇದು ನಾನು ಎರಡು ಕಲರಲ್ಲಿ ಸಿಕ್ಸ್ ಸಿಕ್ಸ್ ಪೀಸ್, ಇದು ಸಿಕ್ಸ್ ಪೀಸು, ಇದು ಸಿಕ್ಸ್ ಪೀಸ್ ಅಂತ ನಾನು ಬುಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ನಂಬರು ಆ್ಯಕ್ಚುಲಿ ಅವರು ಚೇಂಜ್ ಕೊಟ್ಟಿದ್ದಾರೆ. ಕೆಲವೊಂದು ಟೈಮು ಆ ಬಾಕ್ಸ್ ಇರಲ್ಲ ಅಂತ ಹೇಳ್ಬಿಟ್ಟು ಆ ಥರ ಮಾಡ್ತಾರೆ, ಆವಾಗ ನಮಗೆ ಕನ್ಫ್ಯೂಸ್ ಆಗುತ್ತೆ. ಆವಾಗ ನಾನು ಬರ್ಕೊಂಡ್ಬಿಡ್ತೀನಿ ಒಂದೇ ಸಲ ಹೆಂಗೆ ಕ್ಲಿಯರ್ ಆಗಿ ಅಂತ. ನೋಡಿ, ಇದು ಬಂದುಬಿಟ್ಟು ಇದು ನನಗೆ ತುಂಬ ಇಂಪಾರ್ಟೆಂಟ್, ಇದು ಗೋಲ್ಡ್ ಇದೆಯಲ್ಲ. ಸೊ ಒನ್ ಜೀರೋ ಫೋರಲ್ಲಿ ಈ ಈ ದಾರ ಅಂತೂ ನನಗೆ ಸಿಕ್ಕಾಪಟ್ಟೆ ಎಲ್ಲದಕ್ಕೂ ಯೂಸ್ ಮಾಡ್ತೀನಿ ಈ ಒಂದು ದಾರಾನ. ಸೊ ಹಾಗಾಗಿ ಈ ದಾರ ನಾನು ಒಂದು ಬಾಕ್ಸ್ ಬುಕ್ ಮಾಡಿದ್ದೆ. ಸೊ ನನಗೆ ಈ ದಾರ ಇಲ್ಲ ಅಂತ ಹೇಳ್ಬಿಟ್ಟು ಟೂ ಡೇಸ್ ಪೆಂಡಿಂಗ್ ಇಟ್ಟಿದ್ದೀನಿ ನಾನು.
ಕೆಲಸ ಮಾಡಿರಲಿಲ್ಲ ನಾನು. ಆ ದಾರ ತುಂಬ ಇಂಪಾರ್ಟೆಂಟು ನೋಡಿ. ಇದು ಕೂಡ ಕಾಪರ್ ಗೋಲ್ಡು. ಸೊ ತುಂಬ ಹೋಗೋ ದಾರ ಕಾಪರ್ ಗೋಲ್ಡ್. ಇವಾಗ ತುಂಬ ಎಲ್ಲ ಬಾರ್ಡ್ರಿಗೂ ಕಾಪರ್ ಬರ್ತಿದೆ ಅಲ್ವಾ, ನಾನು ಹಂಗಾಗಿ ಎರಡು ಬಾಕ್ಸ್ನ ಕಾಪರ್ ಗೋಲ್ಡನ್ನೇ ಎರಡು ಬಾಕ್ಸ್ನ ಬುಕ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನಾನು ಎಲ್ಲ ಕೆಲವೊಂದು ತುಂಬ ಹೋಗೋ ಕಲರ್ನ ಒಂದೊಂದು ಬಾಕ್ಸ್ ಬುಕ್ ಮಾಡ್ಕೊಳ್ತೀನಿ. ರೇರಾಗಿ ಹೋಗೋ ಮಾತ್ರ ಆರ್ ಆರ್ ಕಲರ್ ಅಂತ ಮಾಡ್ಕೊಳ್ತೀನಿ. ನೋಡಿ, ಇದು ಬಂದ್ಬಿಟ್ಟು ಸಿಲ್ವರು ನೋಡ್ತಾ ಇದ್ದೀರಾ, ಇದು ಸಿಲ್ವರು. ಸೊ ಇದು ಬಂದ್ಬಿಟ್ಟು ನಾನು ಒಂದು ಬಾಕ್ಸ್ ಬುಕ್ ಮಾಡಿದ್ದೀನಿ, ಇದು ಸಿಲ್ವರ್. ಸೊ ಇದು ಕೂಡ ಅಷ್ಟೇ ತುಂಬ ಬರ್ತಾ ಇದೆ ನನಗೆ. ಸಿಲ್ವರ್ ಕಲರ್ ಇವಾಗ ಬಾರ್ಡ್ರು ಜಾಸ್ತಿ ಕೊಡ್ತಾ ಇದ್ದಾನೆ, ಹಂಗಾಗಿ ನಾನು ಒಂದೊಂದು ಬಾಕ್ಸ್ ಬುಕ್ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಪರ್ಪಲ್ ಶೇಡ್ ಬರುತ್ತೆ. ಇದು ಬಂದ್ಬಿಟ್ಟು ಸಿಕ್ಸ್ ಪೀಸ್ ಹಾಕಿದ್ದೀನಿ. ಸೊ ದಾರ ಇಲ್ಲ ಅಂತೇಳಿ ಈ ಥರ ಹಾಕಿದ್ದಾರೆ. ಸೊ ನನ್ನ ಹತ್ರ ಒಂದು ಬಾಕ್ಸ್ ಇದೆ, ಅದರಲ್ಲೇ ರೆಡಿ ಮಾಡಿ ಇಟ್ಕೊಳ್ತೀನಿ ನಾನು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಕಲರು ನಾನು ಈ ಸಲ ಸ್ವಲ್ಪ ಜಾಸ್ತಿ ಬುಕ್ ಮಾಡ್ಕೊಂಡಿದ್ದೀನಿ. ತುಂಬಾನೇ ಖಾಲಿಯಾಗಿತ್ತು ಥ್ರೆಡ್ಸ್ ಅಂತ ಹೇಳಿ. ನೋಡಿ, ಇದು ಪಿಂಕು. ಈ ಪಿಂಕು ಸಿಲ್ವರು ಗೋಲ್ಡ್ ಇದೆಯಲ್ಲ, ಇದಂತೂ ಸಿಕ್ಕಾಪಟ್ಟೆ ಹೋಗುತ್ತೆ ಕಲರು. ಸೊ ಹಾಗಾಗಿ ನೋಡಿ, ಇದು ಕೂಡ ನಾನು ಪಿಂಕ್ ಫುಲ್ಲು ಈ ಸಲ ಒಂದೊಂದು ಬಾಕ್ಸ್ ಸ್ಟಾಕ್ ಮಾಡಿದ್ದೀನಿ. ಯಾಕಂದ್ರೆ ನಮ್ಗೆ ಇವಾಗ ಜನ್ವರಿ ಸಂಕ್ರಾಂತಿಲಿ ಸೀಸನ್ ಸ್ಟಾರ್ಟ್ ಆಗುತ್ತೆ, ಹಂಗಾಗಿ ನನ್ಗೆ ಆ ಟೈಮಲ್ಲಿ ಬೇಕು ಅಂತ ಈ ಸಲ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಅಂದರೆ ಖಾಲಿ ಆಗ್ತಾನೆ ಇರುತ್ತೆ, ಖಾಲಿ ಆಗ್ದಂಗಂತೂ ಇರಲ್ಲ. ಸೊ ಇದು ಹಾಫ್ ವೈಟ್, ಇದು ಇದು ಕೂಡ ಖಾಲಿಯಾಗೋಗಿತ್ತು ದಾರ, ಇದನ್ನ ಕೂಡ ಬುಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಕೂಡ ತರ್ಟಿ ಕೆ, ಇದೊಂದು ಸ್ವಲ್ಪ ರಾಣಿ ಪಿಂಕ್ ಟೈಪ್ ಬರುತ್ತೆ. ಇದು ನನಗೆ ದಾರ ಇರಲಿಲ್ಲ, ಹಂಗಾಗಿ ಇದನ್ನು ಒಂದ್ಸಲ ಪಿಂಕ್ ರಾಣಿ ಪಿಂಕ್ ಅಂತೇಳಿ ಬುಕ್ ಮಾಡ್ಕೊಂಡಿದ್ದೀನಿ. ಸಿಕ್ಸ್ ಸಿಕ್ಸ್ ಪೀಸು ನೋಡಿ, ಸಿಕ್ಸ್ ಸಿಕ್ಸ್ ಪೀಕು. ನಿಮಗೆ ಒಂದ್ ವೇಳೆ ಬೇಕು ಅಂದ್ರೆ ಎರಡೆರಡು ಪೀಸ್ ಬೇಕಾದ್ರೂ ಹಾಕ್ತಾರೆ. ಇವಾಗ ಏನು ನಾನು ಕಲರ್ಸ್ ತಗೊಂಡಿದ್ದೀನಲ್ವಾ, ಅದರಲ್ಲಿ ನಿಮಗೆ ಎರಡು ಈ ಕಲರು, ಎರಡು ಗ್ರೀನು, ಎರಡು ವೈಟು, ಎರಡು ಬ್ಲೂ, ಆ ಥರ ಕೂಡ ನಿಮಗೆ ಮಿಕ್ಸ್ ಮಾಡಿ ಕೂಡ ಹಾಕಿ ಕೊಡ್ತಾರೆ. ನಾನು ಈ ಥರ ಬುಕ್ ಮಾಡ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಈ ಕಲರ್ ಬುಕ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ಕೂಡ ಒನ್ ಫೋರ್ ಡಬಲ್ ಎಲ್, ಇದನ್ನು ಕೂಡ ನಾನು ಎರಡು ಬಾಕ್ಸ್ನ ಬುಕ್ ಮಾಡ್ಕೊಂಡಿದ್ದೀನಿ. ನನಗೆ ಇದು ತುಂಬಾನೇ ಜಾಸ್ತಿ ಹೋಗುತ್ತೆ ಕಲರು. ನಾನು ಹೋಗೋ ಕಲರ್ನೆಲ್ಲ ಎರಡೆರಡು ಬಾಕ್ಸ್ ಬುಕ್ ಮಾಡಿಸಿದ್ದೀನಿ ಈ ಸಲ. ತುಂಬಾ ಜಾಸ್ತಿ ದಾರನ ಬುಕ್ ಮಾಡಿಸ್ಕೊಂಡಿದ್ದೀನಿ ಈ ಸಲ. ಅನ್ಸೀಸನ್ ಟೈಮಲ್ಲಿ ನಿಜ ಹೇಳ್ಬೇಕು ಅಂದ್ರೆ ಹತ್ತು ತಿಂಗ್ಳಿಗೆ ಖಾಲಿ ಆಗುತ್ತೆ ಕೆಲವು ಈ ದಾರಗಳು, ಯಾಕಂದ್ರೆ ಡೈಲಿ ಹಾಕ್ತಾ ಇರ್ತೀನಲ್ವಾ, ಹಂಗಾಗಿ ಬೇಗ ಬೇಗ ಖಾಲಿ ಆಗ್ತಾ ಇರುತ್ತೆ. ಇನ್ನು ನೆಕ್ಸ್ಟ್ ದಾರ ಬಂದ್ಬಿಟ್ಟು ಇದು ಲಾಸ್ಟ್ ಕಲರು. ಸೊ ಇದು ಬಂದ್ಬಿಟ್ಟು ನಾನು ಸೆವೆಂಟಿ ಏಟ್, ಇದು ಸ್ವಲ್ಪ ಬ್ಲೂ ಟೈಪಲ್ಲಿ ಬುಕ್ ಮಾಡ್ಕೊಂಡಿದ್ದೀನಿ. ಆಕ್ಚುಲಿ ಇದು ಎರಡು ಕಲರ್, ಎರಡು ಶೇಡಲ್ಲಿ ಇದೆ. ಇದು ಸ್ವಲ್ಪ ಡಾರ್ಕ್ ಇದೆ, ಸ್ವಲ್ಪ ಲೈಟ್ ಕಲರ್ ಇದೆ. ಸೊ ಇದರಲ್ಲಿ ಸೆವೆನ್ ಟ್ವೆಂಟಿ ಟೂ ಡಿ ಹಾಗೆ ಸೆವೆಂಟಿ ಏಟ್ ಡಿ ಮಾಡ್ಕೊಂಡಿದ್ದೀನಿ. ಸೊ ಈ ಎರಡು ಕೂಡ ನನಗೆ ಇವಾಗ ನಾನೇನು ಬುಕ್ ಮಾಡಿದ್ರೆ ಇವೆಲ್ಲನೂ ನಮಗೆ ತುಂಬಾ ಓಡ್ತಾ ಇರೋ ಕಲರ್ಸ್ನ ನಾನು ಬುಕ್ ಮಾಡ್ಕೊಂಡಿದ್ದೀನಿ. ಸೊ ಟೋಟಲ್ ಬಂದ್ಬಿಟ್ಟು ನಾನು ಸುಮಾರು ಎಂಟು ಕಲರ್ ದಾರನ ಬುಕ್ ಮಾಡ್ಕೊಂಡಿದ್ದೀನಿ. ಇನ್ನು ನನ್ನ ಥ್ರೆಡ್ ಕಲೆಕ್ಷನ್ ನೋಡಿದ್ರೆ ಅಲ್ವಾ, ಸೊ ಇದು ನನಗೆ ತುಂಬಾ ಅರ್ಜೆಂಟ್ ಅಂದ್ರೆ ತುಂಬಾ ಸಿಕ್ಕಾಪಟ್ಟೆ ಅರ್ಜೆಂಟ್ ಇತ್ತು. ಇದ್ರಲ್ಲಿ ಒಂದು ಎರಡು ಕಲರ್ಸು. ಸೊ ನನಗೆ ದೀಪಾವಳಿ ಹಬ್ಬದಲ್ಲಿ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಫಿಫ್ಟೀನ್ ಡೇಸ್ ತುಂಬಾ ಲೇಟ್ ಆಗಿ ನನ್ನ ಆರ್ಡರ್ ತಗೊಂಡಿದ್ದು. ಅಂದ್ರೆ ನನ್ನ ಖಾಲಿಯಾಗಿತ್ತು, ಸ್ಟಾಕ್ ಇಲ್ಲ ಅಂತ ನಾನು ಹಾಕಿರೋ ಕಲರಲ್ಲಿ ಒಂದು ಸ್ಟಾಕ್ ಇಲ್ಲ, ಸೋಮವಾರ ಬರುತ್ತೆ ಅಂತ ಫಿಫ್ಟೀನ್ ಡೇಸ್ ಕಾದಿದ್ದೀನಿ. ಅದರಲ್ಲಿ ಟೂ ಡೇಸ್ ಮಾತ್ರ ವರ್ಕ್ ಮಾಡಲಿಲ್ಲ, ಯಾಕಂದ್ರೆ ನನಗೆ ಮೇನ್ ಆ ದಾರ ಬೇಕಾಗಿತ್ತು, ಗೋಲ್ಡ್ ಕಲರು ದಾರ ಸಿಕ್ಕಿಲ್ಲ. ಕೆಲವೊಂದು ಟೈಮ್ ಆ ಥರ ಆಗುತ್ತೆ, ಸೊ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಂಗೆ ಫೈನಲಿ ಇವತ್ತು ಬಂದಿದೆ ನನಗೆ ದಾರ ಬುಕ್ ಮಾಡಿದ್ದು. ಸೊ ಹಾಗಾಗಿ ನಾನು ಆ ಆ ಕಲರಲ್ಲಿ ಸ್ವಲ್ಪ ಲೈಟ್ ಕಲರ್ನ ಗೋಲ್ಡಲ್ಲಿ ಅಡ್ಜಸ್ಟ್ ಮಾಡಿ ಹಾಕ್ತಾ ಇದ್ದೆ. ಸೊ ಅರ್ಜೆಂಟ್ ಬರೋ ಬ್ಲೌಸ್ಗಳು ಕೊಡಬೇಕಲ್ವಾ, ಸೊ ಏನು ಮಾಡೋಕ್ಕಾಗಲ್ಲ. ಮತ್ತು ಇದರಲ್ಲಿ ಇನ್ನೂ ಸ್ವಲ್ಪ ಕ್ಲಿಯರ್ ಕ್ಲೀನಾಗಿ ರೆಡಿ ಮಾಡಬೇಕು ಅಂದರೆ ಸ್ವಲ್ಪ ಬಾಕ್ಸು ಚೇಂಜ್ ಮಾಡಿ ಹಾಕಿದ್ದಾರೆ. ಸೊ ಕೆಲವೊಂದು ಟೈಮು ಬಾಕ್ಸ್ಗಳಿರೋದಿಲ್ಲ, ಸೊ ಬಾಕ್ಸ್ ಚೇಂಜ್ ಮಾಡಿ ಹಾಕಿದ್ದಾರೆ. ಸೊ ಇವಾಗ ಇದ್ರಲ್ಲಿ ಬಂದ್ಬಿಟ್ಟು ಒನ್ ಫೋರ್ ಡಬಲ್ ಎಲ್ ಅಂತ ಇದೆ ಅಲ್ವಾ? ಸೊ ಇದಕ್ಕೆ ನಾವು ಬೇರೆ ಥರ, ಅಂದರೆ ಇದಕ್ಕೆ ಒಳಗಡೆ ಬೇರೆ ಥರ ಹಾಕಿರ್ತಾರೆ. ಕೆಲವೊಂದು ಟೈಮಲ್ಲಿ ಬಾಕ್ಸಲ್ಲಿ ಕರೆಕ್ಟಾಗಿ ಕಳಿಸ್ತಾರೆ, ಕೆಲವೊಂದು ಟೈಮಲ್ಲಿ ಮಿಕ್ಸ್ ಆಗ್ತವೆ, ಬಾಕ್ಸ್ಗಳಿರಲ್ಲ ಅಂತೇಳಿ ಯಾವ್ದಾರ ಒಂದು ಬಾಕ್ಸ್ ಅಡ್ಜಸ್ಟ್ ಮಾಡಿ ಹಾಕಿ ಕಳಿಸ್ತಾರೆ. ಸೊ ಈ ದಾರ ತುಂಬ ಚೆನ್ನಾಗಿದೆ, ರಾಯಲ್ ಲೋಟಸ್ಸು. ಆರಾಮಾಗಿ ಪರ್ಚೇಸ್ ಮಾಡಿ. ಎಂಬ್ರಾಯ್ಡಿಂಗ್ ಅಂತೂ ಸಖತ್ತಾಗಿದೆ ದಾರ. ನಾನಂತೂ ಫಸ್ಟಿಂದ ಇದನ್ನೇ ಯೂಸ್ ಮಾಡ್ತಾ ಇರೋದು, ಇವತ್ತವರೆಗೂ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ಯಾವುದೇ ಥರ ಕಟ್ಟಾಗೋದಿಲ್ಲ. ಹಾಗೆ ಇನ್ನೊಂದು ಸ್ವಲ್ಪ ಕರೆಕ್ಷನ್ ಇದೆ ಇದರಲ್ಲಿ. ಸೊ ನಾನು ಅದನ್ನ ನೆಕ್ಸ್ಟ್ ಕರೆಕ್ಷನ್ ಯಾವ ರೀತಿಲಿ ಮಾಡ್ಕೊಳ್ತೀನಿ ಅಂತ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ನಾನು ಯಾವ ರೀತಿಲಿ ಬುಕ್ ಮಾಡ್ಕೊಳ್ಬೇಕು, ಆಮೇಲೆ ನಾನು ಎಲ್ಲಿ ಬುಕ್ ಮಾಡಿ ತರಿಸ್ಕೊಳ್ತೀನಿ, ಯಾವ ರೀತಿಲಿ ತರಿಸ್ಕೊಳ್ತೀನಿ, ಹೇಗೆ ಅಂತೆಲ್ಲ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ, ನಿಮ್ಗೆ ಏನಾದರೂ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ. ಸೊ ಖಂಡಿತವಾಗ್ಲೂ ನಾನು ವಿಡಿಯೋ ಮಾಡ್ತೀನಿ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ನನಗೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಸೊ ನಿಮಗೆ ವಿಡಿಯೋ ಮಾಡಬೇಕು ಅನ್ನೋದನ್ನ ಕೂಡ ಎಸ್ ಆರ್ ನೋ ಅಂತ ಕೂಡ ನನಗೆ ಕಮೆಂಟ್ ಮಾಡಿ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.